ಅವರಿಗೆ ಅವರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಕೋಳೂರ್ ಮಲ್ಲಪ್ಪ ಅಂತ ನಮ್ಮ ಸಮಾಜದ ಬಹಳ ದೊಡ್ಡ ನಾಯಕ, ಇಲ್ಲಿ ಸುರಪುರ ಕ್ಷೇತ್ರದ ಮೊದಲನೇ ಎಂ ಎಲ್ ಎ ಆತ. ಮತ್ತೆ ಅವರಿಗೆ ಏನಂತ ಕರೀತಾರೆ ಅಂದ್ರೆ ಹೈದರಾಬಾದ್ ಕರ್ನಾಟಕದ ಗಾಂಧೀಜಿ ಅಂತ ಹೆಸರನ್ನು ಪಡೆದಂತವರು ಕುರುಬರ ಕೋಳೂರು ಮಲ್ಲಪ್ಪನವರ ಸಮಾಧಿ ಯಾದಗಿರಿಯಲ್ಲಿ ಅನಾಥವಾಗಿತ್ತು. ಅವರೇ ಖರ್ಗೆ ಅವ್ರನ್ನ ಬೆಳೆಸಿದ್ದು, ಅವರೇ ಧರ್ಮಸಿಂಗ್ ಅವ್ರನ್ನ ಬೆಳೆಸಿದ್ದು. ಧರ್ಮಸಿಂಗ್ ಖರ್ಗೆ ಅವ್ರು ನೋಡಿದ್ರಲ್ಲ, ಅವರಿಬ್ರು ಯಾರಿಂದ ಬೆಳೆದ್ರು ಅಂದ್ರೆ ಕೋಳೂರು ಮಲ್ಲಪ್ಪನಿಂದ ಬೆಳೆದ್ರು. ಜೊತೆಗೆ ದೇವರಾಜ ಅರಸು, ನೀವೆಲ್ಲ ಭೂಮಿ ಮಾಡ್ಕೊಂಡಿದ್ದೀರಿ, ದೇವರಾಜ ಅರಸು ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದು ಕೋಳೂರು ಮಲ್ಲಪ್ಪ. ಆ ಸಮಾಧಿ ಅನಾಥವಾಗಿರೋದನ್ನ ನೋಡ್ದೇನೆ ತಮ್ಮಪ್ಪ ಕೊಟ್ಟು ತಮ್ಮಪ್ಪನ ಕಡೆಯಿಂದ ರಿಕ್ವೆಸ್ಟ್ ಮಾಡಿ ಸುಮಾರು ಮೂವತ್ತರಿಂದ ಐವತ್ತು ಲಕ್ಷ, ಎಷ್ಟು ಬೇಡ, ಐವತ್ತು ಲಕ್ಷ ರೂಪಾಯಿ ಸಮೀಪ ಸಮೀಪ ಐವತ್ತು ಲಕ್ಷ ರೂಪಾಯಿ ಸಮೀಪ ಸ್ಮಾರಕವನ್ನ ನಿರ್ಮಾಣ ಮಾಡಿ ಕೋಳೂರು ಮಲ್ಲಪ್ಪನ ಹೆಸರನ್ನ ಉಳಿಸೋ ಕೆಲಸವನ್ನ ನಿಖಿಲ್ ಶಂಕರ್ ಮಾಡಿದ್ದಾರೆ. ಜೊತೆಗೆ ಸುರಪುರದಲ್ಲಿ ಕನಕ ಭವನಕ್ಕೋಸ್ಕರ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಮೂವತ್ತು ಲಕ್ಷ ರೂಪಾಯಿ ಅವರಿಗೆ ದಾನಿಗಳಿದ್ದಾರೆ. ಅವರಪ್ಪ ಇಲ್ಲೇ ಪರಸ್ನಳ್ಳಿ ಗೊತ್ತೈತಲ್ಲ, ಪರಸ್ನಳ್ಳಿ, ಪರಸ್ನಳ್ಳಿಯಲ್ಲಿ ಮಠ ಐತೆ, ಅದೇ ಸದಾ ಸದಾನಂದ ಬಾಬಾ ಮಠ. ಸದಾನಂದ ಬಾಬಾನ ಮಠವನ್ನ ಯಾರು ಕಟ್ಟಿಸಿದ್ದಾರೆ ಅಂದ್ರೆ, ವರ್ಷ ಲಗ್ನ ಯಾರು ಮಾಡಿಸ್ತಾರೆ ಅಂದ್ರೆ ಆ ನಿಖಿಲ್ ಶಂಕರ್ ಮತ್ತೆ ಅವ್ರ ತಂದೆಯವರು ಮಾಡಿಸ್ತಾರೆ. ಅವರು ಈ ಗ್ರಾಮಕ್ಕೆ ಬಂದಿದ್ದಾರೆ, ನೀವು ನೋಡ್ಲಿ ಗೊತ್ತಾಗ್ಲಿ ಅಂತ ಪರಿಚಯ ಮಾಡಿ ಅವರಿಗೆ ಚಪ್ಪಾಳೆ ತಟ್ಟಿ ಸ್ವಾಗತ ಮಾಡೋಣ. ಒಳ್ಳೇದಾಗ್ಲಿ ಅವರಿಗೆ, ರಾಜಕೀಯ ಭವಿಷ್ಯ ಇರ್ಲಿ ಅಂತ ಹಾರೈಸೋಣ.